ಪುಣ್ಯಾಶ್ರಮ ಅಭಿವೃದ್ಧಿಗೆ 5 ಕೋಟಿ ಅನುದಾನ ಭರವಸೆ ನೀಡಿದ ಸಚಿವ ಹೆಬ್ಬಾಳಕರ್. ನವಲಗುಂದ ಇಲ್ಲಿಯ ಹುರ್ಕಡ್ಲಿ ಅಜ್ಜನವರು ಪುಣ್ಯಾಶ್ರಮ ಅಭಿವೃದ್ಧಿಗೆ 5 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಯೋಜನೆ ಸಿದ್ಧಪಡಿಸಿಕೊಟ್ಟರೆ ಮುಖ್ಯಮಂತ್ರಿಗಳಿಂದ ಅನುಮೋದನೆ ಕೊಡಿಸುವುದಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭರವಸೆ ನೀಡಿದ್ದಾರೆ. ಮಂಗಳವಾರ ಹುರ್ಕಡ್ಲಿ ಅಜ್ಜನವರ 34ನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಶಾಸಕ ಕೋನರೆಡ್ಡಿಯವರು ಪುಣ್ಯಾಶ್ರಮ ಅಭಿವೃದ್ಧಿ ಯೋಜನೆ ಸಿದ್ಧಪಡಿಸಿದರೆ ಖಂಡಿತ ನಾವೆಲ್ಲ ಸೇರಿ ಆ ಕಾರ್ಯವನ್ನು ನೆರವೇರಿಸುತ್ತೇವೆ. ಅಜ್ಜನವರು ನನ್ನಿಂದ ಈ ಕಾರ್ಯ ಆಗಬೇಕೆಂದು ಬಯಸಿದರೆ ಅದು ಖಂಡಿತ ನೆರವೇರುತ್ತದೆ. 5 ಕೋಟಿ ರೂಪಾಯಿ ಮಿತಿಯಲ್ಲಿ ಖಂಡಿತ ಪುಣ್ಯಾಶ್ರಮ ಕಟ್ಟಡ ನಿರ್ಮಾಣ ಮಾಡಲಾಗುವುದು ಎಂದು ಸಚಿವರು ತಿಳಿಸಿದರು. ಹುರ್ಕಡ್ಲಿ ಅಜ್ಜನವರು ಸದಾ ದೇವಿಯ ಪಾರಾಯಣ ಮಾಡುತ್ತಿದ್ದರು. ದೇವಿ ಅವರಿಗೆ ಒಲಿದಳು. ಯಾವ ಭೇದವಿಲ್ಲದೆ ಎಲ್ಲರನ್ನೂ ಒಂದೇ ದೃಷ್ಟಿಯಲ್ಲಿ ಅವರು ನೋಡುತ್ತಿದ್ದರು. ನಮ್ಮ ಕುಟುಂಬದವರು ಈ ಪುಣ್ಯಾಶ್ರಮಕ್ಕೆ ಸದಾ ನೋಡಿಕೊಳ್ಳುತ್ತೇವೆ. ಈ ಪುಣ್ಯ ಭೂಮಿಯಲ್ಲಿರುವ ಇಲ್ಲಿಯ ಜನರು ಭಾಗ್ಯವಂತರು ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದರು. ಡಾಕ್ಟರ್ ನೀಲಮ್ಮ ತಾಯಿ ಅಸುಂಡಿ ಸಾನ್ನಿಧ್ಯ ವಹಿಸಿದ್ದರು. ಶಾಸಕ ಎನ್ಎಚ್ ಕೋನರೆಡ್ಡಿ, ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ, ಸದಾನಂದ ಡಂಗಣ್ಣವರ್, ಬಿಎಂ ಹುರ್ಕಡ್ಲಿ, ಎಂಎಸ್ ಹಿರಿಯಣ್ಣವರ್, ಎಎಸ್ ಬಾಗಿ ಮೊದಲಾದವರು ಇದ್ದರು.
ತಾವೆಲ್ಲ ಓದ್ತಾ ಇದ್ದೀರಿ, ತಾವೆಲ್ಲ ಬದುಕ್ತಾ ಇದ್ದೀರಿ, ಜೀವನ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ತಾವು ಭಾಗ್ಯವಂತರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹುರ್ಕಡ್ಲಿ ಮಾಮ ಹೇಳಿದ್ರು ನಮ್ಮ ಇದನ್ನ ದಾನ ತಗೊಳ್ಬೇಕು ಅಂತ. ಆದ್ರೆ ಅಜ್ಜನ ನನ್ನನ್ನ ಸಸಿಯಾಗಿ ನೆಟ್ಟು ಮರವಾಗಿ ಬೆಳೆಸುವಂತ ಸಂದರ್ಭದಲ್ಲಿ ಅಜ್ಜನ ಮಠ ದಾನ ತಗೊಳ್ಳುವಷ್ಟು ನಾನು ದೊಡ್ಡಕ್ಕಾಗಿಲ್ಲ. ಅಜ್ಜನ ಸೇವೆಯನ್ನ ಮಾಡ್ಬೇಕನ್ನುವಂತ ಹಂಬಲ ಅಂತೂ ಖಂಡಿತ ಇದ್ದ. ಅಜ್ಜ ಏನು ಹಣೆ ಬರದಲ್ಲಿ ಬರ್ದಿದ್ದಾನೋ ಗೊತ್ತಿಲ್ಲ. ನಾನು ಖಂಡಿತವಾಗ್ಲೂ ಇದು ಒಂದು ನನ್ನ ಪುಣ್ಯದ ಕೆಲಸ ಅಂತ ತಿಳ್ಕೊಂಡು, ಯಾಕಂತಂದ್ರೆ ಈ ಮಠಕ್ಕೆ ಬಹಳಷ್ಟು ನಡ್ಕೊಳ್ತೀವಿ ನಾವು. ನಮ್ಮಲ್ಲಿ ಸಣ್ಣ ಹುಡುಗರು ಕೂಡ, ಚಂದ್ರಾಜಿಗೆ ಎರಡು ಗಂಡು ಮಕ್ಕಳು, ಒಬ್ನ 6 ವರ್ಷದವನಿದ್ದಾನೆ, ಒಬ್ನು 4 ವರ್ಷದವನಿದ್ದಾನೆ. ಅವ್ರು ಏನಾದ್ರೂ ಅವ್ರಿಗೆ ಅವ್ರು ತಪ್ಪು ಮಾಡಿದ್ರೆ ಅವ್ರು ನೆನೆಸೋದು ಏನಂತಂದ್ರೆ ಬಗಲಾಂಬೆ ಬಗಲಾಂಬೆ ಅಂತ ಹೇಳ್ತಾರೆ ನಮ್ಮ ಮನೆಯಲ್ಲಿ. ಕೂಸುಗಳು, ಚಿಕ್ಕ ಚಿಕ್ಕ ಕೂಸುಗಳು, ಅಷ್ಟು ನಮ್ಮ ಮನೆಯಲ್ಲಿ ಪ್ರಭಾವ ಹುರ್ಕಡ್ಲಿ ಅಜ್ಜಂದು ಮತ್ತು ಬಗಲಾಮುಖಿದು ನಮ್ಮ ಮನೆಯಲ್ಲಿ ಅಷ್ಟು ಪ್ರಭಾವ. ಈ ಒಂದು ಮಠವನ್ನ ಸುಧಾರಿಸಬೇಕು ಅಂತ ನಾನು ಕೋನರೆಡ್ಡಿ ಅಣ್ಣನವರಿಗೆ ಮಾತಾಡಿದೆ. ಯಾಕಂತಂದ್ರೆ ಬಹಳ ಜನರ ಭವಿಷ್ಯವನ್ನ ಕಟ್ಕೊಟ್ಟಿದೆ, ಬಹಳ ಜನರ ಜೀವನದ ದಿಕ್ಕನ್ನ ಬದಲಾಯಿಸಿದ್ದಾರೆ ಅಜ್ಜ. ಇವತ್ತು ಅಜ್ಜನ ಮಠವನ್ನ ಕಟ್ಟಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನೋ ಅಂತ ಮಾತಾಡ್ತಾ ಇದ್ದೆ. ಅದರಲ್ಲಿ ಹುರ್ಕಡ್ಲಿ ಮಾಮರು ನನಗೆ ಒಂದು ಮನವಿಯನ್ನ ಕೋನರೆಡ್ಡಿ ಅವರಿಗೆ, ಚಂದ್ರಾಜ್ಗೆ ಕೊಟ್ಟರು. ನಾನು ಮೂರು ಸೇರಿಸಿ ನಾನು ಅನ್ನ ಕೋನರೆಡ್ಡಿ ಮತ್ತು ಬಗಲಾಮುಖಿದು ನಮ್ಮ ಮನೆಯಲ್ಲಷ್ಟು ಪ್ರಭಾವ. ಈ ಒಂದು ಮಠವನ್ನ ಸುಧಾರಿಸಬೇಕು ಅಂತ ನಾನು ಕೋನರೆಡ್ಡಿ ಅಣ್ಣನವರಿಗೆ ಮಾತಾಡಿದೆ. ಯಾಕಂತಂದ್ರೆ ಬಹಳ ಜನರ ಭವಿಷ್ಯವನ್ನ ಕಟ್ಕೊಟ್ಟಿದೆ, ಬಹಳ ಜನರ ಜೀವನದ ದಿಕ್ಕನ್ನ ಬದಲಾಯಿಸಿದ್ದಾರೆ ಅಜ್ಜ. ಇವತ್ತು ಅಜ್ಜನ ಮಠವನ್ನ ಕಟ್ಟಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನೋ ಅಂತ ಮಾತಾಡ್ತಾ ಇದ್ದೆ. ಅದರಲ್ಲಿ ಹುರ್ಕಡ್ಲಿ ಮಾಮರು ನನಗೆ ಒಂದು ಮನವಿಯನ್ನ ಕೋನರೆಡ್ಡಿ ಅವರಿಗೆ, ಚಂದ್ರಾಜ್ಗೆ ಕೊಟ್ಟರು. ನಾನು ಮೂರು ಸೇರಿಸಿ ನಾನು ಅಣ್ಣ ಕೋನರೆಡ್ಡಿ ಅಣ್ಣನಿಗೆ ಹೇಳಿದೆ, 5 ಕೋಟಿ ರೂಪಾಯಿ ಪ್ರಸ್ತಾವನೆ ರೆಡಿ ಮಾಡಿ ಮುಖ್ಯಮಂತ್ರಿ ಹತ್ರ ಮಾಡಿಸೋ ಜವಾಬ್ದಾರಿ ನಾನು ತಗೊಳ್ತೀನಿ.
ಸರ್ಕಾರ ಅಜ್ಜನ ಆಶೀರ್ವಾದದಿಂದ ಸರ್ಕಾರ ಬಂದಿದೆ, ಅಜ್ಜನ ಮಗಳು ಮಂತ್ರಿ ಆಗಿದ್ದಾಳೆ.
ಇವತ್ತು ನಾನು ಹೆಂಗೆ ಶಾಸಕನಾಗೇನಂತ ಧೈರ್ಯದಿಂದ ಹೇಳಿದೆ, ಹಂಗ ಸಚಿವರು ಹೆಂಗಾಗೇನಂದ್ರೆ ಹುರ್ಕಡ್ಲಿ ಅಜ್ಜನ ಆಶೀರ್ವಾದ ಅಂತ. ಚಂದ್ರಾದೇವ್ರು ಹೆಂಗೆ ವಿಧಾನ ಪರಿಷತ್ ಸದಸ್ಯ ಅಂತಂದ್ರೆ ಅದು ಹುರ್ಕಡ್ಲಿ ಅಜ್ಜನ ಆಶೀರ್ವಾದ ಅಂತ. ಅದಕ್ಕೆ ಇವತ್ತು ಈ ಒಂದು ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಒಂದು 5 ಕೋಟಿ ರೂಪಾಯಿ DPR ಮಾಡಲಿಕ್ಕೆ ಈಗಾಗಲೇ ಮಾನ್ಯ ಸಚಿವರು ನನಗೇನು ಸೂಚನೆ ಕೊಟ್ಟಾರ. ನನಗೆ ಎಷ್ಟು ಸಂತೋಷ ಆಗಿತ್ತಂದ್ರೆ 5 ಕೋಟಿ ಕೊಡ್ತಕ್ಕಂಥ ಒಂದು DPR ಮಾಡಿದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಏನಂದ್ರೆ ಹಂಡೆ ಹಾಲು ಕೊಡೋ ಸಂತೋಷ ಆಗಿದೆ. ಅದನ್ನ ಅನುಮೋದನೆ ಮಾಡ್ತಕ್ಕಂಥ ಜವಾಬ್ದಾರಿ ನೀವು ತೆಗೆದುಕೊಳ್ಳಿ. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟಂತ ತಂಗಡಿಗೆ ಹೇಳಿ ಆ ಯೋಜನೆಗೆ DPR ready ಮಾಡ್ಕೊಂಡು ಬರ್ತೇನೆ. ಫಸ್ಟ್ 5 ಕೋಟಿ ಸ್ಯಾಂಕ್ಷನ್ ಮಾಡ್ತೀನಿ. ಹಂತ ಹಂತವಾಗಿ ಬೇಕಾದ್ರೆ ದುಡ್ಡು ಬಿಡುಗಡೆ ಮಾಡಲಿ. ಒಟ್ಟಿನ ಮೇಲೆ ಒಂದು 5 ಕೋಟಿ.